ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಬೆಂಗಳೂರಿನ ಸರಸ್ವತಿ. ಮೊದಮೊದಲು ಪರಂಜ್ಯೋತಿಯು ಆವರಿಸುವುದು ಅಂದರೆ ಏನು ಮತ್ತು ಅದು ಹೇಗೆ ಸಂಭವಿಸುತ್ತದೆ ಎಂಬುದು ನನಗೆ ತಿಳಿದಿರಲಿಲ್ಲ. ಆದರೆ ಒಮ್ಮೆ ಅದು ನನಗೆ ಸಂಭವಿಸಲು ಆರಂಭವಾದ ಮೇಲೆ ಅದು ನನ್ನ ಅನುಭವವಾದುದರಿಂದ ನನಗೆ ಅರ್ಥವಾಯಿತು. ಈ ಮೊದಲು ಪ್ರಕ್ರಿಯೆಯಲ್ಲಿ ನಾನು ಪರಂಜ್ಯೋತಿಯನ್ನು ಅಮ್ಮ ಭಗವಾನರೊಂದಿಗೆ ನೋಡುತ್ತಿದ್ದೆ. ಅದು ಬಂದು ಹೋಗುತ್ತಿತ್ತು. ಆದರೆ ನಾನು ಅದರ ಬಗ್ಗೆ ತೀವ್ರವಾಗಿ ಗಮನ ಹರಿಸಿರಲಿಲ್ಲ. ಪರಂಜ್ಯೋತಿಯ ವಿದ್ಯಮಾನವು ಪ್ರಾರಂಭವಾದ ಮೇಲೆ ಪರಂಜ್ಯೋತಿಯು ಬರುವುದು ಮತ್ತು ಮಾಯವಾಗುವುದನ್ನು ಗಮನಿಸಿದೆ. ಪ್ರತಿ ಬಾರಿ ಪರಂಜ್ಯೋತಿಯು ಬಂದಾಗ ನಾನು ಅಲ್ಲಿ ಇಲ್ಲವಾಗುತ್ತಿದ್ದೆ ಮತ್ತು ನಾನು ಮತ್ತು ನನ್ನ ಅಸ್ತಿತ್ವ ಸಂಪೂರ್ಣವಾಗಿ ಇರುತ್ತಿರಲಿಲ್ಲ. ಅದರ ಜೊತೆಗೆ ನನ್ನ ದುಃಖವು ಸಂಪೂರ್ಣವಾಗಿ ಮಾಯವಾಗುತ್ತಿರುವುದನ್ನು ನಾನು ಗಮನಿಸುತ್ತಿದ್ದೇನೆ. ಘಾಸಿಯು ಅಪರೂಪವಾಗಿ ನಿಜವಾಗಿದೆ. ಗೊಂದಲ, ಘರ್ಷಣೆ ಮತ್ತು ಕ್ಯಾರಿ ಓವರ್ ಕೂಡ ಇಲ್ಲವಾಗಿದೆ. ಭಯ ಮತ್ತು ತೀರ್ಪುಗಳು ವಾಸ್ತವಿಕವಾಗಿ ಮಾಯವಾಗಿದೆ. ಅನಾವಶ್ಯಕ ಆಲೋಚನೆಗಳು ಗಮನಾರ್ಹವಾಗಿ ಕಡಿಮೆಯಾಗಿದೆ. ಮನಸ್ಸು ಶಾಂತವಾಗಿದೆ. ಅಂತರಂಗದಲ್ಲಿ ಆನಂದ, ನಿಶಬ್ದತೆ ಮತ್ತು ಶಾಂತಿಯೂ ಇದೆ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರೊಂದಿಗಿನ ಬಂಧ ಮತ್ತು ಅನುಬಂಧವು ಮತ್ತಷ್ಟು ಬಲವಾಗಿದೆ. ಈ ಅದ್ಭುತವಾದ ಮುಕ್ತಿ ಸ್ಥಿತಿಗಳನ್ನು ನನಗೆ ಕರುಣಿಸಿರುವುದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಎಂದೆಂದೂ ಋಣಿಯಾಗಿದ್ದೇನೆ. ಎಂದೆಂದೂ ದೈವಿಕ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನ್, ನಿಮಗೆ ಅನಂತಾನಂತ ಧನ್ಯವಾದಗಳು.